ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಇಂಗಳಗಿ ಗ್ರಾಮದ P K P S ಚುನಾವಣೆಯ ಪಿನ್ ಟು ಪಿನ್ ಮಾಹಿತಿ ವೀಕ್ಷಕರೇ ತಮಗಾಗಿ ಒದಗಿಸುತ್ತಿದ್ದೇವೆ. ಯಾರ್ಯಾರು ಎಷ್ಟೆಷ್ಟು ಮತಗಳು ಪಡೆದುಕೊಂಡರು, ವಿಜಯದ ಮಾಲೆ ಇಂಗಳಗಿ ಗ್ರಾಮಸ್ಥರು ಯಾರ ಕೊರಳಿಗೆ ಹಾಕಿದರು ನೋಡೋಣ ಬನ್ನಿ. ಒಟ್ಟು ಇಂಗಳಗಿ P K P ಎಸ್ದ ಮತದಾರರು ಸಾಲಗಾರರು ಮೂರುನೂರ ತೊಂಬತ್ತೊಂದು ಇದ್ದು, ಇದರಲ್ಲಿ ಮೂರುನೂರ ಅರವತ್ನಾಲ್ಕು ಮತದಾರರು ತಮ್ಮ ಮತ ಚಲಾಯಿಸಿದ್ದಾರೆ. ಭಿನ್ನ ಸಾಲಗಾರರು ಇಪ್ಪತ್ತೆಂಟು ಮತದಾರರಿದ್ದು, ಇದರಲ್ಲಿ ಇಪ್ಪತ್ತಾರು ಮತದಾರರು ತಮ್ಮ ಮತವನ್ನು ಹಾಕಿದ್ದಾರೆ. ಅಂದರೆ ಎರಡೂ ಸೇರಿ ನಾಲ್ಕುನೂರ ಹತ್ತೊಂಬತ್ತು ಮತದಾರರ ಪೈಕಿ ಮೂರುನೂರ ತೊಂಬತ್ತು ಮತದಾರರು ಮತ ಚಲಾಯಿಸಿದರು. ಅಂದರೆ ಶೇಕಡ ತೊಂಬತ್ಮೂರರಷ್ಟು ಮತ ಚಲಾವಣೆ ಆಗಿದೆ. ಇದರಲ್ಲಿ ಪರಿಶಿಷ್ಟ ಪಂಗಡ ಅಂದರೆ ಎಸ್ ಟಿ ಮೀಸಲು ಅವಿರೋಧ ಆಯ್ಕೆಯಾಗಿದ್ದಾರೆ. ಪ್ರಭಾಕರ್ ಕರ್ಣಪ್ಪ ವಾಲಿಕಾರ್ ಇವರು ಅವಿರೋಧ ಆಯ್ಕೆಯಾದರು. ಭಿನ್ನ ಸಾಲಗಾರರ ಪೈಕಿ ಉಮೇಶ್ ಲಾಲು ಚವ್ಹಾಣ್ ಇವರು ಹತ್ತೊಂಬತ್ತು ಮತಗಳನ್ನು ಪಡೆದುಕೊಂಡರೆ, ಪ್ರತಿಸ್ಪರ್ಧಿ ಭೀಮು ಜಟ್ಟಪ್ಪ ಕಾಂಬ್ಳೆ ಆರು ಮತಗಳನ್ನು ಪಡೆದುಕೊಂಡು, ಅಂದರೆ ಹತ್ತೊಂಬತ್ತು ಮತಗಳನ್ನು ಪಡೆದ ಉಮೇಶ್ ಲಾಲು ಚವ್ಹಾಣ್ ವಿಜಯದ ಪತಾಕೆ ಹಾರಿಸಿದರು. ಪರಿಶಿಷ್ಟ ಜಾತಿಯ ಮೀಸಲು ಸ್ಥಾನಕ್ಕೆ ಪ್ರಹ್ಲಾದ್ ಬಾಳಪ್ಪ ಬನಸೋಡೆ ಮತ್ತು ವಿಠ್ಠಲ್ ನಿಂಗಪ್ಪ ಹರಿಜನ್ ಸ್ಪರ್ಧಿಸಿದ್ದರು. ಇದರಲ್ಲಿ ವಿಠ್ಠಲ್ ನಿಂಗಪ್ಪ ಹರಿಜನ್ ಒಂದೂರ ಅರವತ್ತೆರಡು ಮತಗಳು ಪಡೆದುಕೊಂಡರೆ, ಸಮೀಪದ ಪ್ರತಿಸ್ಪರ್ಧಿ ಪ್ರಹ್ಲಾದ್ ಬಾಳಪ್ಪ ಬನಸೋಡೆ ಇವರು ಒಂದೂರ ಐವತ್ತಾರು ಮತಗಳನ್ನು ತಮ್ಮದಾಗಿಸಿಕೊಂಡರು. ಆದರೆ ಆರು ಮತಗಳ ಅಂತರದಿಂದ ವಿಠ್ಠಲ್ ನಿಂಗಪ್ಪ ಹರಿಜನ್ ಇವರು ವಿಜಯದ ನಗೆ ಬೀರುತ್ತಾ ಆಟೋ ರಿಕ್ಷಾದಲ್ಲಿ ಕುಳಿತು ಹೊರಟೇ ಬಿಟ್ಟರು. ಇನ್ಮುಂದೆ ಹಿಂದುಳಿದ ವರ್ಗ ಬ ಮೀಸಲು ಸ್ಥಾನಕ್ಕೆ ಆನಂದ ಅಪ್ಪಸಾಬ್ ಪವಾರ್ ಹಾಗೂ ಶಿವಾನಂದ ಮಲ್ಲಪ್ಪ ಗಡದೆ ಕಣಕ್ಕೆ ಇಳಿದರು. ಇದರಲ್ಲಿ ಆನಂದ ಅಪ್ಪಸಾಬ್ ಪವಾರ್ ಇವರು ಒಂದೂರ ಅರವತ್ತೇಳು ಮತಗಳನ್ನು ಪಡೆದರೆ, ಅವರ ಪ್ರತಿಸ್ಪರ್ಧಿ ಶಿವಾನಂದ ಮಲ್ಲಪ್ಪ ಗಡದೆ ಇವರು ಒಂದೂರ ಐವತ್ತ್ಮೂರು ಮತಗಳನ್ನು ಪಡೆದು ತೃಪ್ತಿ ಪಡಬೇಕಾಯಿತು. ಆದರೆ ಆನಂದ ಅಪ್ಪಸಾಬ್ ಪವಾರ್ ಇವರು ಹದಿನಾಲ್ಕು ಮತಗಳ ಅಂತರ ಜಯದ ನಗೆ ಬೀರುತ್ತಾ ಎಲ್ಲರಿಗೂ ದ್ರಾಕ್ಷಿ ಹಂಚಿದರು. ಮುಂದೆ ಹಿಂದುಳಿದ ವರ್ಗ ಅ ಮೀಸಲು ಸ್ಥಾನಕ್ಕೆ ಈರುವರು ಕಣದಲ್ಲಿ ನಿಂತುಕೊಂಡರು. ಫಿರೋಜ್ ಗೈಬುಸಾಬ್ ಲಂಗೋಟಿ ಹಾಗೂ ಮೈಬೂಸಾಬ್ ದಸ್ತಗಿರ್ ಸಾಬ್ ಜಮಾದಾರ್ ಕಣದಲ್ಲಿ ಪೈಪೋಟಿಗಾಗಿ ಉಳಿದುಕೊಂಡರು. ಆದರೆ ಇದರಲ್ಲಿ ಫಿರೋಜ್ ಗೈಬು ಸಾಬ್ ಲಂಗೋಟಿಯವರು ಒಂದೂರ ಐವತ್ತಾರು ಮತಗಳನ್ನು ಪಡೆದರೆ, ಮೈಬೂಬ್ ಸಾಬ್ ದಸ್ಗೀರ್ ಸಾಬ್ ಜಮಾದಾರ್ ಇವರು ಒಂದೂರ ಅರವತ್ತ್ಮೂರು ಮತಗಳನ್ನು ಪಡೆದು ಏಳು ಮತಗಳ ಅಂತರದಿಂದ ಜಯಶಾಲಿಯಾಗಿ ಆಟೋ ರಿಕ್ಷಾದಲ್ಲಿ ಕುಳಿತು ನಗುತ್ತಿದ್ದರು. ಮಹಿಳಾ ಮೀಸಲು ಸ್ಥಾನಕ್ಕೆ ಚುನಾವಣೆಯ ಅಂಗಳದಲ್ಲಿ ನಾಲ್ಕು ಜನರು ಧುಮುಕಿದರು. ಪದ್ಮಾವತಿ ಬೀರಪ್ಪ ಗುಡ್ಲ, ಪುತಳಾಬಾಯಿ ಕಲ್ಲಪ್ಪ ಮುಚ್ಚಂಡಿ, ಶೀಲವಂತಿ ಶಿವಪ್ಪ ಪೂಜಾರಿ, ಶ್ರೀದೇವಿ ಶರಣಪ್ಪ ಪೂಜಾರಿ. ಈ ನಾಲ್ಕು ಜನರ ಜಟಾಪಟಿ ಕುಸ್ತಿಯಲ್ಲಿ ಪದ್ಮಾವತಿ ಬೀರಪ್ಪ ಗುಡ್ಲ ಇವರು ಒಂದೂರ ಐವತ್ತೊಂದು ಮತಗಳು, ಪುತಳಾಬಾಯಿ ಕಲ್ಲಪ್ಪ ಮುಚ್ಚಂಡಿ ಇವರು ಒಂದೂರ ಐವತ್ನಾಲ್ಕು ಮತಗಳು ಹಾಗೂ ಶೀಲವಂತಿ ಶಿವಪ್ಪ ಪೂಜಾರಿ ಒಂದೂರ ಅರವತ್ತೊಂದು ಮತಗಳು ಮತ್ತು ಶ್ರೀದೇವಿ ಶರಣಪ್ಪ ಪೂಜಾರಿ ಒಂದು ನೂರ ನಲವತ್ತೆರಡು ಮತಗಳನ್ನು ಪಡೆದರು. ಇದರಲ್ಲಿ ಪೆನಲ್ ತಿರುಗಲಿಲ್ಲ. ಪುತಳಾಬಾಯಿ ಕಲ್ಲಪ್ಪ ಮುಚ್ಚಂಡಿ ದ್ರಾಕ್ಷಿಯೊಂದಿಗೆ ಹಂಚಲು ಬಂದರೆ ಶೀಲವಂತಿ ಶಿವಪ್ಪ ಪೂಜಾರಿಯವರು ಒಂದೂರ ಅರವತ್ತೊಂದು ಮತಗಳು ಪಡೆದು ಆಟೋ ರಿಕ್ಷಾ ತಂದೇ ಬಿಟ್ಟರು. ಬನ್ನಿ ವೀಕ್ಷಕರೇ, ಇಲ್ಲಿಯವರೆಗೆ ಸಣ್ಣ ಸಣ್ಣ ಕುಸ್ತಿಗಳನ್ನು ಕೇಳಿದ್ದೇವೆ ಅಥವಾ ನೋಡಿದ್ದೇವೆ. ಇನ್ನು ಮುಂದೆ ಕಡೆ ಕುಸ್ತಿಯ ಚಿತ್ರಣದೊಂದಿಗೆ Om basava news ಚಾನಲ್ ಬನ್ನಿ ನಮ್ಮೊಂದಿಗೆ ಆ ಘಟಾನುಘಟಿಗಳ ಪಡೆದ ಮತಗಳು ನೋಡೋಣವೇ. ಹಾಗಾದರೆ ನಮ್ಮೊಂದಿಗೆ ಬನ್ನಿ. ಇಲ್ಲಿ ಒಟ್ಟು ಹತ್ತು ಜನರು ಕಣದಲ್ಲಿ ನಾ ಮುಂದೆ ತಾ ಮುಂದೆ ಅಂತ ಕಣಕ್ಕೆ ಇಳಿದೇ ಬಿಟ್ಟರು. ಇದರಲ್ಲಿ ಅಪ್ಪಸಾಬ್ ಮಾರುತಿ ಹೌಶೆ ಒಂದೂರ ಐವತ್ತೆರಡು ಮತಗಳು, ಧರ್ಮೇಂದ್ರ ಮಾಳಪ್ಪ ಚಾಬುಕ್ ಸವಾರ್ ಒಂದೂರ ಐವತ್ತೊಂಬತ್ತು ಮತಗಳು, ಪಾಂಡುರಂಗ ಕೃಷ್ಣಾಜಿ ಜಾಧವ್ ಒಂದೂರ ಅರವತ್ತೊಂಬತ್ತು ಮತಗಳು, ಪ್ರಭು ಸಿದ್ದರಾಮ್ ಹೊಸ್ಮನಿ ಒಂದೂರ ಅರವತ್ತೆಂಟು ಮತಗಳು, ಯಲ್ಲಪ್ಪ ಚೌಡಪ್ಪ ಪೂಜಾರಿ ಒಂದೂರ ಮೂವತ್ತೊಂದು ಮತಗಳು, ವಿಠಲ್ ಶರಣಪ್ಪ ಡಂಗಿ ಒಂದೂರ ನಲವತ್ತೈದು ಮತಗಳು, ಶಿವಗೊಂಡ ಶಂಕರಪ್ಪ ಹೂಗಾರ್ ಒಂದೂರ ಮೂವತ್ತಾರು ಮತಗಳು, ಶಿವಪ್ಪ ಶಾಂತಪ್ಪ ಸೀತಿಮನಿ ಒಂದೂರ ನಲವತ್ತು ಮತಗಳು, ಶ್ರೀಮಂತ ಈಶ್ವರಪ್ಪ ಗುಂದವಾನ್ ಒಂದೂರ ಅರವತ್ತೊಂದು ಮತಗಳು, ಸಿದ್ದಪ್ಪ ಶ್ರೀಮಂತ ಪೂಜಾರಿ ಒಂದೂರ ಐವತ್ನಾಲ್ಕು ಮತಗಳನ್ನು ಪಡೆದರು. ಅಂದರೆ ಯಾರು ಆಯ್ಕೆಯಾದರು ನೋಡೋಣವೇ. ಫಸ್ಟ್ ವಿನ್ನರ್ ಪಾಂಡುರಂಗ ಕೃಷ್ಣಾಜಿ ಜಾಧವ್ ಒಂದೂರ ಅರವತ್ತೊಂಬತ್ತು ಮತಗಳು, ಸೆಕೆಂಡ್ ವಿನ್ನರ್ ಪ್ರಭು ಸಿದ್ದರಾಮ್ ಹೊಸ್ಮನಿ ಒಂದೂರ ಅರವತ್ತೆಂಟು ಮತಗಳು, ಮೂರನೆಯ ಬ್ಯಾಟ್ಸ್ಮನ್ ಶ್ರೀಮಂತ್ ಈಶ್ವರಪ್ಪ ಗುಂದವಾನ್ ಒಂದೂರ ಅರವತ್ತೊಂದು ಮತಗಳು, ಧರ್ಮೇಂದ್ರ ಮಾಳಪ್ಪ ಚಾಬುಕ್ ಸವಾರ್ ಒಂದೂರ ಐವತ್ತೊಂಬತ್ತು ಮತಗಳನ್ನು ಪಡೆದರು ಮತ್ತು ಪ್ಯಾನಲ್ ಒಡೆದೇ ಬಿಟ್ಟರು. ಆದರೂ ಸಿದ್ದಪ್ಪ ಶ್ರೀಮಂತ ಪೂಜಾರಿಯವರು ಒಂದೂರ ಐವತ್ನಾಲ್ಕು ಮತಗಳನ್ನು ಪಡೆದು ತಮ್ಮ ಪೆನಲ್ ಉಳಿಸಿದರು. ಆದರೆ ಫ್ಯಾನ್ ಗಾಳಿ ಬೀಸಿತ್ತು, ತಕ್ಕಂತೆ ಸಿಲಿಂಡರ್ ಹೊತ್ತಿಸಿದರು. ಆಟೋ ರಿಕ್ಷಾದಲ್ಲಿ ಜನರು ಆಗಮಿಸುತ್ತಿರುವಾಗ ಮಧ್ಯದಲ್ಲಿ ದ್ರಾಕ್ಷಿಯು ಕೌಂಟರ್ ಶಾಟ್ ಕೊಟ್ಟೇ ಬಿಟ್ಟಿತು. ಆದರೂ ಹೊಲಿಗೆ ಮಷಿನ್ ಆಗಮಿಸಿ ಗಟ್ಟಿಯಾಗಿ ಹೊಲೆಯಿತು. ಇಷ್ಟೆಲ್ಲ ಆಗುತ್ತಿರುವಾಗ ವಿಷ್ಣು ಜಿ ವಾಗ್ಮೋಡೆ ಸಿಇಒ ಅವರು ಒಟ್ಟಿನಲ್ಲಿ ಎಲ್ಲರಿಗೂ ಸಪೋರ್ಟ್ ಮಾಡುತ್ತಾ ತಮ್ಮ ಸಿಬ್ಬಂದಿಯೊಂದಿಗೆ ಕಾರ್ಯನಿರ್ವಹಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಸಿಇಒ ಸಂಗರಾಜ್ ಎನ್ ಬಡಿಗೇರ್ ಅಗರ್ಖೇಡ್, ನೀಲಪ್ಪ ಗ ವಾಲಿಕಾರ್ ಸಿಇಒ ಆಳೂರ್, ಸರ್ವೇಶ್ ಪ್ರ ಹಂಡಿಗೆ, ಸುನಿಲ್ ಕುಮಾರ್ ಸ ಐಹಿರ್ ಸಂಘ, ಪಂಚಾಕ್ಷರಿ ಶಾ ಶಾಪೇಟಿ ಹಾಗೂ ಶಂಕರ್ಲಿಂಗ್ ಸವಳಗಿ ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದರು. ಮತದಾರರಿಂದ ಆಗುವ ತೊಂದರೆಗಳನ್ನು A S I R N Naikodi ma'am, H S Nandrigi C H C, V S Hosamani C H C, Sanjeev Talawar C P ಸಿಯವರು ಸೇರಿಕೊಂಡು ಸೂಕ್ತ ಬಿಗಿ ಬಂದೋಬಸ್ತ್ ಒದಗಿಸಿದರು. ಚುನಾವಣೆ ಅಧಿಕಾರಿಯಾಗಿ ಜೈರಾಮ್ ಚವ್ಹಾಣ್ ಆಗಮಿಸಿದ್ದರು. ಇವರೊಂದಿಗೆ ಕೆ ಎಸ್ ನಾಯಕ್ ಭಾಗವಹಿಸಿದ್ದರು. ಬನ್ನಿ ವೀಕ್ಷಕರೇ, ಪ್ರಭು ಹೊಸಮನಿಯವರು ಮಾತನಾಡಿದ್ದಾರೆ, ಕೇಳೋಣವೇ ಬನ್ನಿ. ಹಾಗಾದರೆ ತಡವೇಕೆ?
ಮಕ್ಕಳು ಮೂವತ್ತು
ಹಿಡದೆ ನೋಡು.
ಮೂವತ್ತು ಮ್ಯಾಗ ಉಳ್ದಾವ.
ತೋರಿಸಿ ಜನ ಅಲ್ಲಿ ಬಂದು.
ಪಟ್ನೆ ಬರ್ರಿ ಪಟ್ನೆ.
ಒಂದೇ ಉಳಿತು ಅಣ್ಣ. ಇರ್ಲಿ ಇರ್ಲಿ.
ಸೀತಾಬಾಯಿ ಮುನ್ನೂರ ಅರವತ್ತೇಳು ನಂಬರ್. ಸೀತಾಬಾಯಿ ಬಾಬು ಜಾಧವ್.
ನಾಳೆ ಮುಂಜಾನೆ ಬಿಡೋರು. ಹ್ಮ್.
ಯಾರು ನಾವ್ಯಾರು ಮಾಡ್ತಾರೋ? ಎಲೆಕ್ಷನ್ದವ್ರು ಮಾಡ್ತಾರ? ನಮ್ಮ ಕೈಗ ಏರ್ ಆಫೀಸರ್ ಮಾಡ್ತಾರ.
ಯಾರು ಫೋಟೋ ಹೊಡ್ಕೊಳ್ಳಿ.
ಏಳು ಎಂಟು ಮೂರು ನಾಲ್ಕು ಆರು ಒಂಬತ್ತು ಹತ್ತು. ಮೂರು ನಾಲ್ಕು ಆರು.
ರಿಜೆಕ್ಟ್. ನಾಲ್ಕು ನಂಬರ್ ಅದೇ.
ಎರಡನೇ ರೌಂಡ್ ಮುಗಿತಾವೆ, ಮೂರನೇ ರೌಂಡ್ ಚಾಲು ಆಗ್ತದೆ.
ಒಂದು ಮೂರು ಒಂದು ಮೂರು ಎರಡು ನಾಲ್ಕು ಒಂದು ನಂಬರ್ ಅದೇ. ಎರಡು ನಾಲ್ಕು ಒಂದು ಮೂರು ಒಂದು ಮೂರು ಎರಡು ನಂಬರ್ ಅದೇ. ಎರಡು ನಾಲ್ಕು ಎರಡು ನಾಲ್ಕು ಎರಡು ನಾಲ್ಕು ರಿಜೆಕ್ಟ್. ಎರಡು ನಾಲ್ಕು ಮೂರು ನಂಬರ್ ಅದೇ. ಎರಡು ನಾಲ್ಕು ಎರಡು ನಾಲ್ಕು.
ನಮಗೆ ನ್ಯೂಸ್ ಕೊಡ್ಲೇಬೇಕಾಗ್ತಾವ್ರಿ, ನ್ಯೂಸ್ ಕೊಡ್ಲಿಕ್ಕೆ ಬೇಕಾಗ್ತಾವ್ರಿ. ಯಾರೇ ಕೊಟ್ಟ ಹರೀಶ್ ಬರ್ಲಕ್ರಿ, ಇದು ಬ್ಯಾಕ್ಗ್ರೌಂಡ್ ಹಾಕೊಳ್ಳೋರು ನಾವು.
ನಮಸ್ಕಾರ ಸರ್.
ನಾವು ಬಸವ ಕ್ರಾಂತಿ ನ್ಯೂಸ್ ಪತ್ರಿಕೆ ಮಾಧ್ಯಮದವರು.
ಸರ್,
ತಾವು ಇದೇ ತಾನೇ ಇಂಗಳಗಿ P K P S ಚುನಾವಣೆ ನಡೆದಿರುವಂತಹ ಸಂದರ್ಭದಲ್ಲಿ ತಾವು ಅತ್ಯಧಿಕ ಒಂದು ಮತಗಳನ್ನ ಪಡ್ಕೊಂಡು ಜಯಶಾಲಿ ಆಗಿದ್ರಿ.
ಹಾ
ಈ ಸಂದರ್ಭದಲ್ಲಿ ತಮ್ಮ ಒಂದು ಪೆನಲ್ ಆಗಮಿಸಿದೆ ಅನ್ನುವಂಥದ್ದು ಒಂದು ಸುದ್ದಿ ಕೇಳಿ ಬರ್ತಾ ಇದೆ.
ಹೌದು
ಅದಕ್ಕೋಸ್ಕರವಾಗಿ ಈ ಒಂದು ಸಂದರ್ಭದಲ್ಲಿ ತಾವೇನಾದರೂ ತಮ್ಮ ಒಂದು ವಿಚಾರಧಾರೆಗಳನ್ನು ನಮ್ಮ ಒಂದು ಪತ್ರಿಕೆ ಮಾಧ್ಯಮಕ್ಕೆ ಹಂಚ್ಕೋಬಹುದಾ ಸರ್ ತಾವು?
ಸರ್, ನಾನು ಹಿಂದೆ ಐದು ವರ್ಷ P K P S ಅಧ್ಯಕ್ಷನಾಗಿ ಕೆಲಸ ಮಾಡೋದ್ರಿಂದ ಅದು ನನಗೆ ರೈತರ ರೈತರ ರೈತರು ಸ್ಪಂದಿಸೋದ್ರಿಂದ ನನಗೆ ಈ ಐದು ವರ್ಷ ಕೆಲಸ ಮಾಡೋದ್ರಿಂದ ನನಗೆ ಈ- ಈ ಗೆಲುವು ಸಿಕ್ಕಿದೆ ಅಂತ ನಾನು ಕೇಳ್ಕೊತೀನಿ ರೈತರ ಕಡೆಯಿಂದ. ಯಾಕಂದ್ರೆ ಹನ್ನೆರಡು ಸೀಟಿನಲ್ಲಿ ನನ್ನ ಒಂಬತ್ತು ಸೀಟ್ಗಳು ನನ್ನ ಪೆನಲ್ ಬಂದವ, ಮೂರು ಸೀಟ್ ಮಾತ್ರ ವಿರೋಧದೊಳಗೆ ಬಂದವ. ಆದ್ರೂ ಅವು ನಮ್ಮವರೇ. ಆದ್ರೂ ರೈತರಿಗೆ ನಾನು ಮಾಡಿದ ಐದು ವರ್ಷ ಮಾಡಿದ ಕೆಲಸ ನನಗೆ ಇವತ್ತು ಅದು ಸ್ಪಂದನ ಸಿಕ್ಕಿದೆ ಅಂತ ನಾನು ತಿಳ್ಕೊಂಡೇನಿ.
ಸರ್, ಮತ್ತೆ ಮುಂದೆ ಏನಾದರೂ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು ಅಂತ ಏನಾದರೂ ವಿಚಾರಧಾರೆ?
ಹೌದು ಸರ್, ಇನ್ನ ನಾ ಇನ್ನ ಮುಂದೆ ಕೆಲಸಗಳು ಬಹಳ ಅದಾವ ಸರ್. ನಾವು ಸಂಘದಲ್ಲಿ ಮಾಡುವಂತ ಕೆಲಸಗಳು ಬಹಳ ಅದಾವ. ಅದು ಮುಂದಿನ ಯೋಜನೆಗಳು ಇದು ಅಧ್ಯಕ್ಷ ಚುನಾವಣೆ ಮುಗಿದ ನಂತರ ಅದು ಮುಂದಿನ ಇದರಲ್ಲಿ ಮುಂದಿನ ಪ- ದಿನಗಳಲ್ಲಿ ನಾನು ಹೇಳ್ತೀನಿ.
ತುಂಬಾ ಸಂತೋಷ ಸರ್, ತಾವು ನಮ್ಮೊಂದಿಗೆ ಮ- ಮಾಹಿತಿಯನ್ನ ಹಂಚಿಕೊಂಡಿದ್ರಿ.
Thanks sir, thanks sir.
ಈಗಾಗಲೇ ಹನ್ನೆರಡು ಒಂದು ಸ್ಥಾನಗಳ ಪೈಕಿ ನಿಮ್ಮ ಒಂದು ಸ್ಥಾನಗಳು ಒಂಬತ್ತು ಸ್ಥಾನಗಳನ್ನ ಆಯ್ಕೆ ಮಾಡಿಕೊಂಡಿದ್ರಿ.
ಒಂಬತ್ತು ಸ್ಥಾನ ಬಂದಿದೆ
ಅಂದ್ರೆ ಒಟ್ಟಿನಲ್ಲಿ ಈ ಒಂದು ಇಂಗಳಗಿ P K P S ಸುಧಾರಣೆ ಆಗ್ಬೇಕು ಅನ್ನೋದು ನಿಮ್ಮ ಕನಸು.
ಉದ್ದೇಶ ಸರ್.
ಮತ್ತು ರೈತರಿಗಾಗಿ ಏನಾದರೂ ವಿಚಾರಗಳನ್ನ ಹಂಚ್ಕೊಂಡಿದ್ರಿ ಸರ್ ಏನಾದ್ರು?
ರೈತರಿಗಾಗಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಅವರಿಗೆ ಏನೇನು ಕೊಡ್ಬೇಕಾಗ್ಯದ ಸೌಕ ಮೂಲಭೂತ ಸೌಕರ್ಯಗಳನ್ನ, ಗೊಬ್ಬರ ಆಗಲಿ ಇನ್ನಿತರ ಎಲ್ಲಾ ಔಷಧಿಗಳಾಗ್ಲಿ ಇವೆಲ್ಲ ಮಾಡ್ಬೇಕಂತ ಉದ್ದೇಶ, ಇನ್ನು ಕಟ್ಟಡ ಮಾಡ್ಬೇಕಂತ ಒಂದು ಉದ್ದೇಶ ಅದ. ಈಗ ನಮ್ಮ ಸಂಘ ಕನಿಷ್ಠ ಇಪ್ಪತ್ ಇಪ್ಪತ್ತೈದು ಲಕ್ಷ ಆ ಇದ್ರೊಳಗಿದೆ, ಏನದು ಲಾಭದಾಗಿದೆ. ನಾವು ಮುಂದಿನ ದಿನಮಾನ ಯೋಜನೆಗಳನ್ನ ಎತ್ಕೋಬೇಕಂತ ಒಂದು ವಿಚಾರ ಇದೆ ಸರ್.
ತುಂಬಾ ಧನ್ಯವಾದಗಳು ಸರ್, ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ರಿ.
Thanks sir, thanks thanks.
ಆರಾಮಿದ್ರಲ್ಲ? ಹ್ಮ್ ರೀ, ಅಲ್ಲೇ ಮಾಡ್ಲಕತ್ತ.
ನಾವ್
ನಾಲ್ಕು ಐದರ ಪೈಕಿ ನಾಲ್ಕು ಹೋಗ್ಯಾವ್ರಿ. ಮತ್ತ ಆಚೆ ಶಿವಂದ್ ಹೋಗ್ಯದ್ರಿ ಅಂಕೆ ಹೊಟ್ನಾಗ. ಸಿದ್ದಂದು, ಶ್ರೀಮಂತಣ್ಣ ಸರ್, ಪಾಂಡು. ಆ ಕಡೆ ಇವ್ರದ ಹೌಸ್ಯಾಕ ಹನ್ನೆರಡು ಹೌದು. ಹಾ, ಒಂಬತ್ತು ಒಂಬತ್ತು ಒಂಬತ್ತು. ಅವ್ರು ಎರಡ್ರಿ, ಒಂಬತ್ತು ಇದೊಂದು.
ಹಾ, ಹೌದಾ? ಬನ್ನಿ ಬನ್ನಿ, ನೀವು ಬರೋದು ಹಿಡದ್ನಲ್ಲ ವಿಡಿಯೋ. ನಿಂದಿರಿ ಅಲ್ಲಿ.
ಚೇರ್ಮನ್ ನಂಬರ್ ಹೊಡಿ ಬರತ್ತೆ.
ಅಲ್ಲಿ ಹೋಗಿ ನಿಂದ್ರು.